ಹಾಯ್, ಎಲ್ರಿಗೂ ನಮಸ್ಕಾರ ರೀ. Welcome to Singer Pooja Vlogs. So ನಾನು ಇವತ್ತು ಹೇರ್ ಕಟ್ ಮಾಡಿಸ್ಬೇಕಂತ ಹೇಳಿ ಹೊಂಟಿದ್ದೆ. ಅದು ಎಲ್ಲ ಹೊಂಟೇನಂದ್ರೆ ನ್ಯಾಚುರಲ್ಸಿಗೆ ಹೊಂಟೇನಿ. ಇದೇನು ಪ್ರಮೋಷನ್ ಅದು ಇದೇನು ಅಲ್ಲ. ನಾನು ಆಲ್ಮೋಸ್ಟ್ ಒಂದೂವರೆ ವರ್ಷ ಆತ ಹೇರ್ ಕಟ್ ಮಾಡಿಸಿದ್ದಿಲ್ಲ. ಮೋಸ್ಟ್ಲಿ ಆಲ್ಮೋಸ್ಟ್ ನನ್ನ ಬರ್ಡೇ ಟೈಮಿಗೆ ಮಾಡಿಸಿದ್ರಾತ ಅಂತ ಹೇಳಿ ಅನ್ಕೊಂಡಿದ್ದೆ, ಬಟ್ ಅದಾಗಲಿಲ್ಲ ನನ್ನ ಬರ್ಡೇ ಟೈಮಿಗೆ. ಯಾಕಂದ್ರೆ ನಾ ಕಂಟಿನ್ಯೂ ಶೋಸ್ ಒಳಗೆ ಬ್ಯುಸಿ ಆಗಿಬಿಟ್ಟಿದ್ದೆ, ಹಿಂಗಾಗಿ ಮಾಡ್ಸೋಕೆ ಆಗಲಿಲ್ಲ. ಫೈನಲಿ ಇವತ್ತು ಆ ದಿನ ಕೂಡಿ ಬಂದೈತಿ ಮಾಡಿಸ್ಬೇಕಂತ ಹೇಳಿ. ಸೊ ಹೊಂಟೇನಿ. ಹಂಗಂತ ಹೇಳಿ ಫುಲ್ ಫುಲ್ ಏನು ಹೇರ್ ಕಟ್ ಮಾಡ್ಸಂಗಿಲ್ಲ ನಾನು. ಸ್ವಲ್ಪ ಹೇರ್ ಕಟ್ ಮಾಡಿಸಿ ಸ್ವಲ್ಪ ಏನೋ ಒಂದು ಮಾಡಿಸ್ತೀನಿ, ಅದನ್ನ ನೋಡುವಂತಾರೆ ನೀವು, ಗೊತ್ತಾಗ್ತೈತಿ ನಿಮ್ಗೆ. ಬರ್ರಿ ಹೋಗುನು.
ನಾನು ಸಲೂನ್ಗೆ ಹೋಗೋಕ್ಕಿಂತ ಮುಂಚೆನ ಮಧ್ಯಾಹ್ನ ಮೇಲೆ ಕಾಲೆಲ್ಲ ಮಾಡಿ ಅಪಾಯಿಂಟ್ಮೆಂಟ್ ತೊಗೊಂಡಿದ್ದೆ ಅವರಿಗೆ, ಸಂಜೆ 6:30 ತನಕ ಬರ್ತೇನೆ ರೀ ಅಂತ ಹೇಳಿ. ಸೊ ನೀವು ಮುಂಚೆನೇ ಅಪಾಯಿಂಟ್ಮೆಂಟ್ ತೊಗೊಂಡು ಹೋದ್ರಿ ಅಂದ್ರೆ ಭಾಳ ಚಲೋ. ಯಾಕಂದ್ರೆ ಅಷ್ಟೇ ನಾರ್ಮಲ್ ಐಬ್ರೋ ಆ ಥರ ಏನರ ಇದ್ರೆ ನಡೀತಿರ್ತೈತಿ, ಬಟ್ ಹೇರ್ ಕಟ್ಟಿಗೆ ಅಂದ್ರೆ ಮಿನಿಮಮ್ ಅಂದರೂ ಒಂದೂವರೆ ತಾಸಂತೂ ಬೇಕು ಅವರಿಗೆ. ಸೊ ಮುಂಚೆನೇ ಅಪಾಯಿಂಟ್ಮೆಂಟ್ ತೊಗೊಂಡು ನೀವು ಒಂಚೂರು ಟೈಮ್ ಏನರ ಹೆಚ್ಚು ಕಡಿಮೆ ಆದ್ರೂ ನಡೀತಿರ್ತೈತಿ. ಬಟ್ ಅಪಾಯಿಂಟ್ಮೆಂಟ್ ತೊಗೊಂಡಿಲ್ಲ ಅಂದ್ರೆ ನೀವು ನಾಳೆನ ಬರ್ರಿ ಅಂತಾರೆ ಅವ್ರ, ಕ್ಲೋಸಿಂಗ್ ಟೈಮ್ ಅದು ಇತ್ತಂದ್ರೆ. ಸೊ ನಾಳೆನ ಬರ್ರಿ ಅಂತ ಹೇಳಿ ಕಳಿಸ್ತಾರೆ. ಸೊ ಅದಕ್ಕೆ ಮುಂಚೆನೇ ಕಾಲ್ ಮಾಡಿ ನಾನು ಅಪಾಯಿಂಟ್ಮೆಂಟ್ ತೊಗೊಂಡಿದ್ದೆ. ಬಟ್ ನಾನು ಹೋಗೋದಕ್ಕೆ ಆಲ್ಮೋಸ್ಟ್ ಒಂದು 7, 7:30 ಆಗಿತ್ತು. ಬಟ್ ಹೋದಾದ್ಮೇಲೆ ಅವರು ನಮಗೆ ಯಾವ ರೀತಿ ಹೇರ್ ಕಟ್ ಬೇಕು ಅಂತ ಹೇಳಿ ಎಲ್ಲ ಕೇಳ್ತಾರೆ. ಬಟ್ ನಂಗೆ ನೀಡ್ ಇದ್ದಿದ್ದೇನಂದ್ರೆ ಲಾಸ್ಟ್ ಭಾಳ ಹೇರ್ ಭಾಳ ತಿನ್ನಾಗ್ಬಿಟ್ಟಿದ್ದು, ಹಿಂಗಾಗಿ ಅವನಷ್ಟು ತೆಗ್ಸಿದ್ರಾತ, ಕರೆಕ್ಟ್ ಶೇಪ್ ಮಾಡಿಕೊಂಡು ಫ್ರಂಟ್ ಕಟ್ ಮಾಡಿಸ್ಕೊಂಡ್ರಾಯ್ತ. ಯಾಕಂದ್ರೆ ನಾನು ಹೋದ ಸತಿನೂ ಹಾಗೆ ಮಾಡಿಸ್ಕೊಂಡಿದ್ನಿ, ಈ ಸಲನೂ ಹಾಗೆ ಮಾಡಿಸ್ಕೊಂಡ್ರಾಯ್ತ. ಯಾಕಂದ್ರೆ ನನಗೆ ಶಾರ್ಟ್ ಹೇರ್ ಅಂತೂ ಇಷ್ಟ ಆಗಂಗಿಲ್ಲ. ಇಷ್ಟ ಆಗ್ತೈತಿ ಬಟ್ ನನ್ನ ಫೇಸಿಗೆ, ಯಾಕಂದ್ರೆ ನಾನು ಜಾಸ್ತಿ ಟ್ರೆಡಿಷ್ನಲ್ ಭಾಳ ಇಷ್ಟಪಡ್ತೀನಿ, ಹಿಂಗಾಗಿ ನಂಗೆ ಅಷ್ಟು ಹೇರ್ ಕಟ್ ಇಷ್ಟ ಆಗೋದಿಲ್ಲ. ಆಮೇಲೆ ನಮ್ಮಮ್ಮ ಅಂತೂ ಹೊಡೆದೇ ಬಿಡ್ತಾಳ್ರಿ ನನ್ನ. ಒನ್ ಟೈಮ್ ನಮ್ಮ ಅಮ್ಮಂಗೆ ಹೇಳಲಾರ್ದನ ನಾನು ಶಾರ್ಟ್ ಹೇರ್ ಮಾಡ್ಕೊಂಬಿಟ್ಟಿದ್ದೆ ಸ್ಕೂಲಿಗೆ ಹೋಗೋ ಟೈಮ್ನಾಗದ. ಡೈಲಿ ಎರಡೆರಡು ಜಡಿ ಹಾಕೊಂಬಾ ಅಂತಾರ ಟೀಚರ್ ಅಂತ ಹೇಳಿ ಶಾರ್ಟ್ ಹೇರ್ ಮಾಡ್ಕೊಂಬಿಟ್ಟಿದ್ನಿ. ನಮ್ಮಮ್ಮ ಹೊಳ್ಳಿ ನನಗೆ ಉದ್ದು ಕೂದಲು ಬರೋ ತನೂ ಬೈದು ಬೈದು ಇಟ್ಟಿದ್ರು. ಅದು ನೆನಪೈತಿ ನನಗೆ ಈಗಾದರೂ, ಎಷ್ಟು ಬೈಸ್ಕೊಂಡೆ ನಾನು ಅಂಥೇಳಿ. ಆಮೇಲೆ ನನಗೂ ಅದು ಆಮೇಲೆ ಭಾಳ ರಿಗ್ರೆಟ್ ಆಯ್ತು, ಯಾಕಂದ್ರೆ ಅಷ್ಟು ಲಾಂಗ್ ಹೇರ್ ಇದ್ದು ಒಮ್ಮೆ ಅಷ್ಟು ಶಾರ್ಟ್ ಹೇರ್ ಆಗೋದು, ಆಮೇಲೆ ಅದು ಫೇಸಿಗೆ ಸೂಟು ಆಗಂಗಿಲ್ಲ ರೀ.
ಆಮೇಲೆ ನನಗೆ ಪರ್ಸ್ನಲಿ ಇಷ್ಟ ಆಗೋದಿಲ್ಲ, ಹೀಗಾಗಿ ನಾ ಶಾರ್ಟ್ ಹೇರ್ ಮಾಡ್ಸಂಗಿಲ್ಲ. ನನಗೆ ಹಿಂಗೆ ಇಷ್ಟ ರೀ ಯಾವಾಗಿದ್ರು. ಆ್ಯಂಡ್ ಫೈನಲಿ ಅವ್ರ ಲಾಸ್ಟ್ ಹೇರ್ ಕರೆಕ್ಟ್ ಒಂದು ಶೇಪ್ ಮಾಡಿದ್ರೆ. ಇನ್ನು ಫ್ರಂಟ್ ಕಟ್ ಒಂದು ಉಳ್ದೈತಿ. ನಾ ನೋಡ್ರಿ ಅಲ್ಲೇ ಹೆಂಗೆ ಹುಡ್ಕ್ಯಾಡತ್ತೀನಿ, ಭಾಳ ಹೇರ್ ಕಟ್ ಮಾಡಿದ್ರೇನ ಇವ್ರು ಅಂಥೇಳಿ ನೋಡ್ಲಿಕತ್ತಿದ್ದೆ ನಾನು. ಆಮೇಲೆ ಇಲ್ಲ ಇಲ್ಲ ಕರೆಕ್ಟ್ ಅಷ್ಟ ತೆಗ್ದಾರಳ ನಾ ಹೇಳ್ದಂಗೆ ಅಂಥೇಳಿ ಖುಷಿ ಆದೆ. ಇನ್ನೊಂದೇನಂದ್ರೆ ಹೋದ ಸತಿ ನಾನು ಇಲ್ಲಿ ಬಂದಾಗ ಬೇರೆದವ್ರು ಹೇರ್ ಕಟ್ ಮಾಡಿದ್ರು ನಂಗೆ. ಈ ಸತಿ ಅವ್ರು ಇರಲಿಲ್ಲ, ಆಲ್ರೆಡಿ ಅವ್ರದ್ದು ಡ್ಯೂಟಿ ಅವ್ರು ಮುಗ್ದಿತ್ತಂತ, ಸೊ ಅವ್ರು ಹೋಗಿದ್ರು ಆಲ್ರೆಡಿ. ಈ ಸತಿ ಇವ್ರು ಮಾಡಾತಿದ್ರೆ ಇವ್ರು ಹೆಂಗೆ ಮಾಡ್ತಾರೇನೋ ಅಂಥೇಳಿ ಒಂದು ಭಯ ಇತ್ತು ನಂಗೆ. ಆದ್ರೆ ಭಯ ಅನ್ನೋದ್ಕಿಂತಲೂ ಇವ್ರು ಯೂಶ್ವಲಿ ಪ್ರೊಫೆಷ್ನಲಿ ಇರ್ತಾರಲ್ಲ, ಸೊ ಹಾಗೇನು ಮಾಡಂಗಿಲ್ಲ. ಅಷ್ಟು ಚಂದ ಮಾಡಿದ್ರು ಇವ್ರು ನಂಗೆ. ಈ ಸತಿ ಅಂತೂ ಹೇರ್ ಕಟ್ ಭಾಳ ಅಂದ್ರೆ ಭಾಳ ಇಷ್ಟ ಆತು ನಂಗೆ. ಇನ್ನು ಫ್ರಂಟ್ ಕಟ್ ಒಂದು ಉಳ್ದೈತಿ. ಲಾಸ್ಟಿಗೆ ಫೈನಲ್ ಲುಕ್ ಹೆಂಗೆ ಬರ್ತೈತಿ ಅಂತ ಹೇಳಿ ನೀವು ನೋಡುವಂತ್ರೆ. ಇನ್ನೊಂದು ಏನು ಕಾಮಿಡಿ ಆಗಿತ್ತಂದ್ರಲ್ಲೇ, ಅವ್ರ ನಾನು ಯಾವಾಗ ಸಲೂನ್ಗೆ ಎಂಟ್ರಿ ಆದಮೇಲೆ ಅವಾಗ ಹೇರ್ ಕಟ್ಕೊಂಡು ಹೋಗಿದ್ದೆ ನಾನು, ಅವಾಗ ನೋಡಿದ್ದಿಲ್ಲ ಅವ್ರು. ಯಾವಾಗ ಹೇರ್ ಕಟ್ ಸಂಬಂಧ ಅಂತೇಳಿ ಹೇರ್ ತೆಗೆದಾದ್ಮೇಲೆ, ಯಪ್ಪ ಇಷ್ಟು ಹೇರ್ ಹೆಂಗಾರ ಮೇಂಟೈನ್ ಮಾಡ್ತೀರಿ, ನಿಮಗೆ ಬೇಸ್ರ ಆಗ್ತೈತಿಲ್ಲೋ ಅಂತ ಕೇಳಾತಿದ್ರು ಅವ್ರು. ಹೀಗಾಗಿ ಅವ್ರು ಕುಂತ ಬಿಟ್ಟಿದ್ದರು ರೀ ಹೇರ್ ಕಟ್ ಮಾಡೋ ಸಂಬಂಧ. ಕೆಳಗೆ ಕುಂತು ಹೇರ್ ಕಟ್ ಮಾಡಿದ್ರು ಅವ್ರು. ಅದೊಂದು ಭಾಳ ನಾನು ನಗಾಕತ್ ಬಿಟ್ಟಿದ್ನಿ. ಅದು ಅಲ್ದ ಹೊಳ್ಳೆ ಆ ಚೇರ್ ಸತೆಕ ಹೈಟ್ ಇದ್ದಿದ್ದು ಫುಲ್ ಕೆಳಗೆ ಮಾಡಿ ಅವರ ಕೆಳಗಡೆ ಕುಂತ್ಬಿಟ್ರು. ಕೆಳಗಡೆ ಕುಂತು ಹೇರ್ ಕಟ್ ಮಾಡ್ಯಾರ ಅವ್ರು. ಇವನ್ ಹೇರ್ ಡ್ರೈ ಮಾಡಬೇಕಾದ್ರೂ ಒಬ್ಬೊಬ್ಬರೆಲ್ಲ ಇಬ್ಬಿಬ್ರು ನಿಂತಿದ್ರು ಅವ್ರು ಹೇರ್ ಡ್ರೈ ಮಾಡ್ಬೇಕಂತ ಹೇಳಿ. ಇನ್ನು ಲಾಸ್ಟಿಗೆ ಫ್ರಂಟ್ ಕಟ್ಟನು ಆಯ್ತು. ಸೊ ಒಂದೇನಂದ್ರೆ ಈ ಹೇರ್ ಕಟ್ ಮಾಡಿಸಿದಾದ್ಮೇಲೆ ಅವರೆಲ್ಲ ಚಂದ ಮಾಡಿ ಸೆಟ್ಟಿಂಗ್ಸ್ ಮಾಡಿರ್ತಾರೆ. ಸೊ ಅವಾಗಷ್ಟೇ ಚಂದ ಕಾಣಿಸ್ತಿರ್ತಾವ್ರಿ ಅವು. ಆಮೇಲೆ ನಾವು ಹೊಳ್ಳೆ ಒಂದು 2-3 ದಿನ ಆದ್ಮೇಲೆ ಮತ್ತೆ ತಲೆ ಸ್ನಾನ ಮಾಡಿದ್ವಿ ಅಂದ್ರೆ ಆ್ಯಸ್ ಯೂಶ್ವಲ್ ನಿಮ್ಮ ಹೇರ್ ಹೆಂಗಿರ್ತಾವಲ್ಲ ಹಂಗೆ ಇರ್ತಾವವು. ಅವತ್ತು ಒಂದೇ ದಿನ ಫುಲ್ ಖುಷಿಯಾಗಿ ಒಂದು 100 ಸತಿ ಕನ್ನಡಿ ನೋಡ್ಕೋಬೇಕ್ರಿ ಅಷ್ಟೆ. ಎಸ್, ಫೈನಲಿ ನನ್ನ ಹೇರ್ ಕಟ್ ಹಿಂಗಾಗಿತ್ತು. ಹೆಂಗಾಗೈತಿ ಈ ಸತಿ ಹೇರ್ ಕಟ್ ಅನ್ನೋದು ಕಮೆಂಟ್ ಮಾಡಿ ತಿಳಿಸ್ರಿ. ನಂಗಂತೂ ಈ ಸತಿ ಭಾಳ ಅಂದ್ರೆ ಭಾಳ ಖುಷಿ ಆಯ್ತು, ಮಸ್ತ್ ಆಗೈತಿ ಹೇರ್ ಕಟ್ ಅಂತ ಹೇಳಿ.
ಒಂದಂತೂ ತಿಳ್ಕೊರಿ, ನಮಗೆ ಖುಷಿ ಆದ್ರೆ ಸಾಕು. ಬೇರೆದವ್ರಿಗೆ ಖುಷಿ ಪಡಿಸೋದು ಅಷ್ಟು ಈಸಿ ಇಲ್ಲ. ಯಾಕಂದ್ರೆ ಒಬ್ಬೊಬ್ರದ್ದು ಮೈಂಡ್ಸೆಟ್ ಒಂದೊಂದು ಥರ ಇರ್ತಾವೆ, ಎಲ್ಲಾರ್ದು ಒಂದೇ ಥರ ಇರೋಕ್ಕಂತೂ ಸಾಧ್ಯ ಇಲ್ಲ. ಸೊ ನಿಮಗೆ ಖುಷಿ ಆದ್ರೆ ಸಾಕಂತ ಹೇಳಿ ತಿಳ್ಕೊಂಬಿಡ್ರಿ. ಸೊ ಈ ಹೇರ್ ಕಟ್ ನನಗೆ ಈ ಸತಿ ಅಂತೂ ಭಾಳ ಅಂದ್ರೆ ಭಾಳ ಖುಷಿಯಾಗಿತ್ತು. ನೋಡ್ರಿ ಅಲ್ಲೇ ಎಷ್ಟು ಖುಷಿ ಆಗ್ಬಿಟ್ಟಿದ್ದೆ ನಾ ಅಂತೂ.
ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತಿ ಅಂತ ಹೇಳಿ ತಿಳ್ಕೊತೀನಿ. Please like, share and comment ಮಾಡಿರಿ. ಆ್ಯಂಡ್ ಸಬ್ಸ್ಕ್ರೈಬ್ ಆಗೋದಂತೂ ಮರ್ಯಾಕೆ ಹೋಗಬೇಡ್ರಿ. ನನಗೂ ಸಪೋರ್ಟ್ ಮಾಡಿರಿ. ಆ್ಯಂಡ್ ಇಲ್ಲಿಗೆ ವ್ಲಾಗ್ ಮುಗಿಸ್ತೀನಿ. ನೆಕ್ಸ್ಟ್ ವ್ಲಾಗ್ನ ಸಿಗೋದು. ಎಲ್ರಿಗೂ ಒಳ್ಳೇದಾಗಲಿ.